ಕರ್ನಾಟಕ ಮಹಾಜನತೆಗೆ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನನ್ನ ಸಬ್ಸ್ಕ್ರೈಬರ್ಸು, ನನ್ನ ಫಾಲೋವರ್ಸು, ನನ್ನ ವಾಟ್ಸಪ್ ಮೆಸೇಜರ್ಸು ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಬೇವು ಬೆಲ್ಲ ತಿಂದು, ಎಲ್ಲರೂ ಕುಟುಂಬ ಸಮೇತ ಎಲ್ಲರೂ ಕೂತ್ಕೊಂಡು ಊಟ ಮಾಡಿ ಸಂತೋಷ ಪಡುವಂಥ ದಿನ ಉಗಾದಿ ಹಬ್ಬ. ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡಿಗರಿಗೆ ದೊಡ್ಡ ಹಬ್ಬ ಉಗಾದಿ ಹಬ್ಬ. ಆ ಉಗಾದಿ ಹಬ್ಬ ಎಲ್ರಿಗೂ ಹರ್ಷ ತರಲಿ ಅಂತ ಕೇಳ್ಕೊತ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಕತೆ ಬಂದು ಮಾರುತಿ ಓಮಿನಿದು ಕತೆ. ಮಾರುತಿ ಓಮಿನಿ ಟೋಟಲಿ ಕಂಪ್ನಿನಲ್ಲಿ ಇದು ಮ್ಯಾನುಫ್ಯಾಕ್ಚರ್ ನಿಲ್ಲಿಸಿ 2 ವರ್ಷ ಆಗೋಯ್ತು. ಹಂಗಾಗಿ ಇವತ್ತಿನ ಕಾಲಕ್ಕೆ ಮಾರುತಿ ವ್ಯಾನ್ಗಳಿಗೆ ದುಬಾರಿ ರೇಟ್ ಆಗ್ಬಿಟ್ಟಿದೆ. ಯಾರೂ ಗಾಡಿಗಳು ಕೊಡ್ತಾ ಇಲ್ಲ, ಅಥವಾ ಕೊಡೋರು ಬಂದರೂ ತುಂಬ ಪ್ರೈಸ್ ಜಾಸ್ತಿ ಹೇಳ್ತಾ ಇದ್ದಾರೆ. ಕೊಂಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ, ಮಾರೋಕ್ಕೂ ಆಗ್ತಾಯಿಲ್ಲ. ಯಾಗೋ ಕಷ್ಟ ಬಿದ್ದು ಒಂದು ಮಾರುತಿ ವ್ಯಾನ್ ತೊಗೊಂಬಂದಿದ್ದೀನಿ. ತುಂಬ ಚೆನ್ನಾಗಿರೋ ಅಂಥ ಗಾಡಿ, 13 ಮಾಡಲು, ಸಿಂಗಲ್ ಓನರು, 8 ಸೀಟ್ರು, ಸೀಟು ಹೊಸದು, 4 ಟೈರು ಹೊಸದು, ಇನ್ಶೂರೆನ್ಸು ಫ್ರೆಶ್ಶು, 90,000 ಗಾಡಿ ಕಿಲೋಮೀಟರ್ ರನ್ನಿಂಗ್ ಆಗಿದೆ. 8 ಸೀಟ್ರು, ತುಂಬ ಚೆನ್ನಾಗಿದೆ. ಒಂದು ವಿಡಿಯೋ ಹಾಕ್ತಾಯಿದ್ದೀನಿ ಉಗಾದಿ ಹಬ್ಬದ ಪ್ರಯುಕ್ತ. ತಾವೆಲ್ಲರೂ ಈ ಗಾಡಿನ ಅಥವಾ ಈ ವಿಡಿಯೋನ ಮೆಚ್ಕೊಂಡ್ರೆ ದಯವಿಟ್ಟು ನನ್ನ ಮೊಬೈಲ್ ನಂಬರ್ಗೆ ಕಾಲ್ ಮಾಡಿ. ಹಾಗೆಯೇ ಈ ವಿಡಿಯೋಗೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ನನ್ನ ಫೇಸ್ಬುಕ್ ಪೇಜ್ಗೆ ಫಾಲೋವರ್ಸ್ ಆಗಿ ಅಂತ ಕೇಳ್ಕೊತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದು 2013, ಸಿಂಗಲ್ ಓನರು, 90,000 ಕಿಲೋಮೀಟ್ರ್ ಓಡಿದೆ, ಜಿನಿಯನ್ ವೆಹಿಕಲ್ಲು. 2,50,000ಕ್ಕೆ ಈ ಗಾಡಿನ ಬೆಲೆನ ಫಿಕ್ಸ್ ಮಾಡಿದ್ದೀವಿ. ತಮಗೇನಾದ್ರೂ ಈ ಗಾಡಿ ಬಗ್ಗೆ ಇಂಟ್ರೆಸ್ಟ್ ಇದ್ದವರು, ಗಾಡಿ ಬೇಕು ಅನ್ನೋರು ಏನಾದ್ರು ಇತ್ತು ಅಂತ ಹೇಳಿದ್ರೆ ಬೇಗ ಬಂದು ಪರ್ಚೇಸ್ ಮಾಡ್ಕೊಂಬಿಡಿ. ಗಾಡಿ ಸಿಗ್ತಾ ಇಲ್ಲ, ತುಂಬ ಕಷ್ಟ ಇದೆ, ತುಂಬ ಡಿಮ್ಯಾಂಡ್ ಇದೆ, ಗಾಡಿಗಳು ಯಾವುದು ಸಿಗ್ತಾ ಇಲ್ಲ. ಈ ವಿಡಿಯೋ ಕಂಡಿದ ತಕ್ಷಣವೇ ನಿಮ್ಗೇನಾದ್ರು ಬೇಕು ಅಂತ ಹೇಳಿದ್ರೆ ಕಾಲ್ ಮಾಡಿ.
ಬ್ಯಾಟ್ ಬಿಟ್ ಮಾಡ್ತಾ
5,000 ರೂಪಾಯಿ ಫೋನ್ಪೇನೋ ಗೂಗಲ್ ಪೇನೋ ಮಾಡ್ತು ಅಂತ ಹೇಳಿದ್ರೆ ಹೋಲ್ಡ್ ಮಾಡಿ ಇಟ್ಕೊಂಡಿರ್ತೀನಿ, ನೀವು ಬಂದು ತಗೊಂಡೋಗ್ಬೋದು. ನನ್ನೆಲ್ಲ ಕನ್ನಡ ಮಹಾಜನತೆಗೆ ಮತ್ತೊಮ್ಮೆ ಯುಗಾದಿ ಹಬ್ಬದ ಶುಭಾಶಯ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಥಾ ಪ್ರಕಾರ ನಮ್ಮದಿರೋದು ಬೆಂಗಳೂರು ಮಾಗಡಿ ರೋಡ್ ದಾಸರಳ್ಳಿ, ಅಗ್ರಹಾರ ದಾಸರಳ್ಳಿಲಿ. ಎಲ್ರಿಗೂ ನಮಸ್ಕಾರ.